Hi, welcome back to channel. ಇವತ್ತಿನ ಲಾಗ್ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ನಮ್ಮ ಒಬ್ರು ಪರಿಚಯದವ್ರ ಮನೆಗೆ ಹೊರಟಿದ್ದೀವಿ, ವಿನು ಅಣ್ಣ ಅಂತ ಅವ್ರ ಮನೆಗೆ ಹೊರಟಿದ್ದೀವಿ. ಯಾಕೆಂದರೆ ಅವ್ರ ಮನೆ ಸ್ಪೆಷಲ್ chakli kambala ಇದೆ. chakli kambala ಅಂದರೆ ಮಾಮೂಲಿ ಆಗಲ್ಲ, ಅವ್ರ ಮನೇಲಿ ಕೈನಲ್ಲೇ ಸುತ್ತಬಿಟ್ಟು ಚಕ್ಲಿನ ಮಾಡ್ತಾರಂತೆ. ಸುಮಾರು ಎಲ್ಲ ಕಡೆನೂ ಮಾಡೋಲ್ಲ, ಕೆಲವೊಂದು ಕಡೆ ಮಾತ್ರ ಮಾಡ್ತಾರೆ. ಸೊ ನಾನಿನ್ನೂ ನೋಡಿಲ್ಲ. ಅದು ಒಂಥರ ಸ್ಪೆಷಲ್ಲು, ಜೊತೆಗೆ ಅಳಿವಿನಂಚಲಿರೋ ಕಲೆ ಅಂತ ಹೇಳ್ಬೋದು. ಅಂದರೆ ಎಲ್ಲ ಕಡೆನೂ ಮಾಡಲ್ಲ, ಇವಾಗೆಲ್ಲ ಮುಟ್ನಲ್ಲೇ ಚಕ್ಲಿ ಮಾಡೋದು. ಸೊ ನೋಡಿಕೊಂಡು ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಹೊರಟಿದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. sirsi ನ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಹೆಗಡೆಕಟ್ಟ ರೂಟು.
ಇಲ್ಲಿ ನೋಡಿ, ಇಲ್ಲಿ ಕರೆಂಟ್ ಕಂಬ ಇದೆ. ಕರೆಂಟ್ ಕಂಬಕ್ಕೆ ಕರೆಂಟ್ ಇದೆ.
ಹ್ಞೂ ಆಗಲೇ ನಾವು ಬಂದು ರೀಚ್ ಆಗಿದ್ದು ಕೂಡ ಆಯಿತು. ನಾನು ಸ್ವಲ್ಪ ದೂರ ಇದೆ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಹೊಸಗದ್ದೆ ಅಂತ ಊರ ಹೆಸರು. ತುಂಬ ದೊಡ್ಡ ಕುಟುಂಬ. ಇವ್ರ ಮನೇಲಿ ಎಲ್ಲರೂ ಕುಟುಂಬದವರೆಲ್ಲ ಸೇರಿಕೊಂಡು ಕೈ ಚಕ್ಲಿ ಕಂಬಳನ ಮಾಡ್ತಾರಂತೆ. ಪ್ರತಿ ವರ್ಷವೂ ಕೂಡ ಹೀಗೆ ಇರುತ್ತೆ ಅಂತ ಹೇಳಿದ್ರು. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾವು ಹೋಗಿರೋದು. ಆ್ಯಕ್ಚುಲಿ ಅವ್ರು ಸ್ಟಾರ್ಟ್ ಮಾಡೋದು ಬೆಳಗ್ಗೆ ಹನ್ನೊಂದುವರೆ ಆಗಿದೆಯಂತೆ, ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಊಟಕ್ಕೆ ಅಂತ ಒಂದು ಗ್ಯಾಪ್ ಕೊಟ್ಟಿದ್ದರು. ನಂತರ ಮೂರು ಗಂಟೆ ಹಾಗೆ ಮತ್ತೆ ಚಕ್ಲಿ ಕಂಬಳನ ಸ್ಟಾರ್ಟ್ ಮಾಡಿದರು. ಇವಾಗ ಹಿಟ್ಟನ್ನೆಲ್ಲ ಕಲಿಸ್ಕೋತಾ ಇದ್ದಾರೆ. ಹಿಟ್ಟನ್ನು ಆಗಿಂದಾಗಲೇ ರೆಡಿ ಮಾಡ್ಕೋಬೇಕಾಗತ್ತೆ. ಹಿಟ್ಟು ಜಾಸ್ತಿ ರೆಡಿ ಮಾಡಿ ಇಟ್ಕೊಂಡ್ರೆ ಒಣಗೋಗುತ್ತೆ, ಆಮೇಲೆ ಕೈಯಲ್ಲಿ ಚಕ್ಲಿನ ಮಾಡೋಕ್ಕೆ ಬರಲ್ಲ. ಸೊ ಇವಾಗ ನೋಡಿ ಎಲ್ಲ ಹಿಟ್ಟನ್ನು ರೆಡಿ ಮಾಡ್ತಿದ್ದಾರೆ. ಹುರಿ ಹ್ಞೂ ಹೌದು.
ಹುರಿ ಅಕ್ಕಿ ಇತ್ತು.
ಹ್ಞೂ ಅದು ಅದಕ್ಕೆ ಕಲಸಿದ್ದ ಸ್ವಲ್ಪ ನೀರು ಹಾಕಿ.
ಹಾಂ, ಅಂದರೆ ಈ ನೆನೆ ಅಕ್ಕಿದ್ದಲೇ ಇದು ಹುರ್ಕತ್ ಹಿಂದೆ ಈ ಅಕ್ಕಿಯ ಹಸಿ ಅಕ್ಕಿನೆಯ ನೆನೆಸ್ಕೊಂಡು ಬೀಸ್ತ ಬೀಸ್ಕೊಂಡು ಕಡೆಗಕ್ಕೆ ಎಳ್ಳು ಜೀರಿಗೆ ಇದನ್ನೆಲ್ಲ ಸಾಂಬಾರು ಹಾಕ್ಯತ್ತ.
ಹ್ಞೂ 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 ಹ್ಞೂ
ಸಾಂಬಾರ ಹಾಕ್ಕೊಂಡು ಹಿಟ್ಟು ನೈಸ್ ನುಣಿ ಮಾಡ್ಕೊಳ್ಳವು.
ಹ್ಞೂ
ನುಣಿ ಮಾಡ್ಕೊಂಡು ತೆಗೆದಿಟ್ಕೊಂಡು ಅದಕ್ಕೆ ನಾವು ಹುರಿ ಅಕ್ಕಿ ಮಾಡಿಕೊಂಡಾಗ್ತಲೇ ಅದನ್ನ ಹಾಕಿ ಕಲ್ಸವು ಉಪ್ಪು ಹಾಕಿ.
ಹಾಂ ಅಕ್ಕಿ ಹುರಿದು ಹಿಟ್ಟು ಮಾಡಿ ಇಟ್ಕೊತಿ ಸಪ್ರೇಟು.
ಹಾಂ ಹಾಂ, ಅದು ಮೊದಲ್ನಂಗೆ ಮನೇಲೇ ಮಾಡ್ಕೊಳ್ಳೋಳಿಲ್ಲ, ಫ್ಯಾಕ್ಟ್ರಿ ಸಿಗ್ತದೆ sirsi ಯಲ್ಲಿ.
ಅದನ್ನು ಇದನ್ನು ನೆನೆ. ಹಾಂ ಹಾಂ ಹ್ಞೂ
ಮೊದಲಾದರೆ ನಾವು ಈ ಅಕ್ಕಿ ತಂದ್ಕೊಂಡು ತೊಳೆದು ಒಣಸ್ಕೊಂಡು ಅದರ ಒಲೆ ಮೇಲೆ ಇಟ್ಟು ಕೆಂಡದಲ್ಲಿ ಹುರ್ಕೊಳಕ್ಕಾಗಿತ್ತು.
ಹ್ಞೂ ಹ್ಞೂ
ಅದು ಕೆಂಪು ಮಾಡಿ ಅದ್ರ ಗಿರಣಿ ಕೊಟ್ಟು ಹಿಟ್ಟು ಮಾಡಿಸ್ಕೊತಿದ್ದೆವು.
ಹ್ಞೂ
ಆವಾಗ ಈ ಬ ಹಿಂಗೆ ಹುರಿದೇ ಇದ್ದಿದ್ದ ಅಕ್ಕಿಯ ಬರೀ ಅಕ್ಕಿನ ನೀರಿಗೆ ಹಾಕಿ ನೆನೆಸಿಟ್ಕೊಂಡು ಮೂರು ನಾಲ್ಕು ತಾಸು ಬೀಸ್ಕೊಂಡು ಆ ಹಿಟ್ಟು ಕೂರಿಸ್ತಿದ್ದೆವು.
ಹ್ಞೂ ಹ್ಞೂ ಹ್ಞೂ
ಉಪ್ಪು ಹಾಕಿ ಸಾಂಬಾರ ಎಲ್ಲ ಹಾಕಿ.
ಹ್ಞೂ ಮೇನಾಗಿ ಕೈ ಚಕ್ಲಿ ಮಾಡೋಕೆ ಎಲ್ಲ ಅಕ್ಕಿನೂ ಬರೋದಿಲ್ವಂತೆ, ಕೆಲವೊಂದು ಹೆಸರಿನ ಅಕ್ಕಿ ಮಾತ್ರ ಬರೋದು ಅಂತ ಹೇಳ್ತಾಯಿದ್ರು. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಇದು ಕೈ ಚಕ್ಲಿ ಮಾಡೋ ಅಕ್ಕಿ. ಮೊದಲೆಲ್ಲ ಮಿಲ್ಲಲ್ಲಿ ಮಾಡಿಸ್ಕೋತಿದ್ರಂತೆ, ಇವಾಗ ಟಿ ಎಸ್ ಎಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಹ್ಞೂ ಹಾಂ ಹಾಂ
ಮಟ್ಟಣ್ಣಗಾಡ ಟಿ ಎಸ್ ಎಸ್ ಎಲ್ಲ ತಂದ್ರೆ
ಹಾಂ ಸುಮಾರು ಒಂದು ಇಪ್ಪತ್ತು ಕೆ ಜಿ ಅಕ್ಕಿ ಹಿಟ್ಟಿನಿಂದ ಮಾಡಿರೋದು. ಒಂದು ಹತ್ತು ಕೆ ಜಿ ನೆನೆ ಅಕ್ಕಿ, ಅಂದರೆ ಆ ಮಟ್ಟಣ್ಗಂತ ಅಕ್ಕಿನ ನೆನೆಸ್ಕೊಂಡು ಅದನ್ನು ರುಬ್ಬೋಕೆ ಹಾಕಿದ್ದಾರೆ ನೋಡಿ. ಆಮೇಲೆ ಜೀರಿಗೆ, ಎಳ್ಳು ಎಲ್ಲ ಪೇಸ್ಟ್ ಮಾಡಿಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾರೆ ಸಾಂಬಾರಕ್ಕೆ ಅಂತ. ಜೊತೆಗೆ ಹುರಿ ಅಕ್ಕಿ ಹಿಟ್ಟು, ಅದು ಕೂಡ ರೆಡಿಮೇಡ್ ಸಿಗುತ್ತಲ್ಲ ಇವಾಗ, ಮಸಾಲ ಹಾಕ್ದೇ ಸಿಗುವಂಥ ಅಕ್ಕಿ ಹಿಟ್ಟನ್ನು ತೊಗೊಂಡು ಅದೊಂದು ಹತ್ತು ಕೆ ಜಿ, ಆಮೇಲೆ ಈ ಬೀಸಿರೋದೊಂದು ಹತ್ತು ಕೆ ಜಿ, ಆಮೇಲೆ ಉಪ್ಪು, ರುಬ್ಬಿಟ್ಕೊಂಡಿರೋ ಮಸಾಲ ಅಂದರೆ ಜೀರಿಗೆ ಎಳ್ಳುನೆಲ್ಲ ರುಬ್ಬಿಟ್ಕೊಂಡಿದ್ದಾರಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಹದ ಮಾಡಬೇಕು ಅಕ್ಕಿ ಹಿಟ್ಟನ್ನು, ಚಕ್ಲಿ ಹಿಟ್ಟನ್ನು ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾರೋ ಅಷ್ಟು ಚೆನ್ನಾಗಿ ಚಕ್ಲಿ ಕೂಡ ಬರುತ್ತೆ. ಹಾಗೆ ಕೈನಲ್ಲಿ ಚಕ್ಲಿ ಮಾಡುವಾಗ ಜಾಸ್ತಿ ಹೊತ್ತು ಚಕ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೂ ಕೂಡ ಅದು ಒಣಗೋಗುತ್ತೆ, ಬರೋದಿಲ್ಲ ಅಂತ ಫ್ರೆಶ್ಶಾಗಿ ರೆಡಿ ಮಾಡಿಕೊಡ್ತಾರೆ. ಒಂದೊಂದೇ ಉಂಡೆ ಆಗಿ ಒಂದೊಂದೇ ಮುದ್ದೆಯಾಗಿ ಕೊಡ್ತಾರೆ. ಅದನ್ನು ಕೈನಲ್ಲೇ ಒತ್ತಾ ಹೋಗ್ತಾರೆ. ಅದನ್ನು ಕೂಡ ತೋರಿಸ್ತೀನಿ ಇವಾಗ ನಾನು. ನೋಡಿ, ರೆಡಿ ಇಟ್ಟಿರೋ ಹಿಟ್ಟನ್ನು ಕೂಡ ಮತ್ತೆ ಇದ್ರೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾರೆ ಕೈನಲ್ಲೇ, ಹೊಸೆಯೋದು ಅಂತ ಹೇಳ್ತೀವಿ. ಇವಾಗ ಎಲ್ಲರೂ ಕೈ ಚಕ್ಲಿನ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಸ್ವಲ್ಪ ಎಣ್ಣೆಯನ್ನು ಕೈಗೆ ಸವರ್ಕೊಂಡು ಹಿಟ್ಟನ್ನು ನಿಧಾನಕ್ಕೆ ತಿರುವುತ್ತಾ ಕೈ ಚಕ್ಲಿನ ರೆಡಿ ಮಾಡ್ತಾರೆ. ಯಾವ ಥರ ಮಾಡ್ತಾರೆ ಅಂತ ನೋಡ್ಬೋದು ನೀವು. ಒಂದೇ ಚಕ್ಲಿಗಾಗುವಷ್ಟು ಸಣ್ಣ ಮುದ್ದೆಯನ್ನು ಹಿಟ್ಟನ್ನು ತಗೋತಾರೆ. ಹಾಗೆ ನಾವೆಲ್ಲ ನೋಡ್ತಾ ಇದ್ವಿ, ಗಂಡಸರೆಲ್ಲ ಕುತ್ಕೊಂಡು ನೋಡಿ ಕೈ ಚಕ್ಲಿನ ಸುತ್ತಾ ಇದ್ದಾರೆ, ಕೈನಲ್ಲೇ ಮಾಡ್ತಿದ್ದಾರೆ. ಇನ್ನೊಂದು ಖುಷಿ ವಿಚಾರ ಅಂದರೆ ಇವರೆಲ್ಲ ಒಂದೇ ಫ್ಯಾಮಿಲಿಯವರು, ಅಂದರೆ ಒಂದೇ ಕುಟುಂಬದವರು.
ಕಾವೇಶ್ವರದವೆಲ್ಲ ಇಲ್ಲಿ ಬರ್ತವೆ. ಪೂಜೆ ಇವೆಲ್ಲ
ಕಾವೇಸರದ ಪೈಕಿ ಇವು. ಇದು ಬೆಳ್ಮನೆ ಪೈಕಿ ಕಲ್ಗಾರ,
ಬೆಳ್ಮನೆ ಪೈಕಿ ಈ ಒಕ್ಕರಿ ನಾರಾಯಣನೆಲ್ಲ ಇದ್ವಲ್ಲ ನೆನ್ನೆಚ್ಚು.
ಹ್ಮ್ ಹಾ ಹಾ
ಅವ
ಇದು ಕಲ್ಗಾರ ಪೈಕಿ,
ಹ್ಞೂ
ಇದು ಕಲ್ಗಾರ ಅಂದ್ರೆ
ಇದು ಹಳದೋಟ.
ಹ್ಞೂ
ಅದು ನಮ್ಮ ಮನೆದು ಮೂಲ ಮನೆ, ಹುಡ್ಲು ಮನೆ ಹೇಳಿ.
ಊಡ್ಲು ಮನೆ.
ನನ್ನ ಮಾವನೇ ಇವರೆಲ್ಲರಿಗಿಂತ ಕಿರಿಯವನಡ.
ಓ ಇಲ್ಲಿ ನೀವು ನೋಡ್ತಾ ಇರ್ಬೋದು ಹೂಡ್ಲು ಮನೆ ವಂಶವೃಕ್ಷ ಅಂತ. ವಂಶವೃಕ್ಷನ ಅವ್ರ ಮನೇಲಿ ಹಾಕಿದ್ರು. ಅವರಿಗೆ ಅವರ ಕುಟುಂಬದ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಒಂದು ಐದುನೂರಕ್ಕೂ ಹೆಚ್ಚು ಜನರು ಈ ವಂಶವೃಕ್ಷದಲ್ಲಿದ್ದಾರೆ. ಈಗ ಎಲ್ಲರೂ ಬೇರೆ ಬೇರೆ ಕಡೆ ಇದ್ದಾರಂತೆ. ನಮಗೂ ಕೂಡ ಅವರ ವಂಶವೃಕ್ಷನೆಲ್ಲ ನೋಡಿಬಿಟ್ಟು ಖುಷಿ ಆಯಿತು. ಎಲ್ಲರೂ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ರು. ಇವಾಗ ಚಕ್ಲಿನ ಮಾಡ್ತಾ ಇದ್ದವ್ರು ಕೂಡ ಬೇರೆ ಬೇರೆ ಕಡೆ ಇದ್ದರೂ ಕೂಡ ಚಕ್ಲಿ ಕಂಬಳಕ್ಕೋಸ್ಕರ ಒಂದೇ ದಿನಕ್ಕೆ ಬಂದು ಚಕ್ಲಿನ ರೆಡಿ ಮಾಡ್ತಿದ್ದಾರೆ. ಚಕ್ಲಿ ಕಂಬಳಕ್ಕೋಸ್ಕರ ಬಂದಿರೋರು. ಹೀಗೆ ಒಂದೊಂದು ಮನೆಯಲ್ಲಿ ಒಂದೊಂದು ದಿನ ಕೈ ಚಕ್ಲಿ ಕಂಬಳನ ಇಟ್ಕೋತಾರಂತೆ. ಎಲ್ಲರೂ ಕೂಡ ಹೋಗಿ ಒಗ್ಗಟ್ಟಿನಲ್ಲಿ ಕೈ ಚಕ್ಲಿನ ಮಾಡಿ ಸಂಭ್ರಮಿಸ್ತಾರೆ. ಇದೊಂಥರ ಕಂಬಳ ಅಂದರೆ ಒಂಥರ ಸಖತ್ತಾಗಿರುತ್ತೆ. ಹರಟೆ ತಮಾಷೆ ಎಲ್ಲ ನಡೀತಾ ಇರುತ್ತೆ. ಜೊತೆಗೆ ಬಿಸಿ ಬಿಸಿ ಕೈ ಚಕ್ಲಿ ಕೂಡ ರೆಡಿ ಆಗ್ತಾ ಇರುತ್ತೆ. ಇಲ್ಲಿ ಇಬ್ಬರು ಮಕ್ಕಳಿದಾರಲ್ವ, ಇವರು ನಮ್ಮ shreevlogsನ ಚೋಟಾ ಫ್ಯಾನ್ಸ್ ಅಂತ ರೆಗ್ಯುಲರ್ ಆಗಿ ವಿಡಿಯೋಸ್ ನೋಡ್ತಾ ಇರ್ತಾರೆ ಅಂತ ಹೇಳಿದ್ರು. ಹಾಗೆ ಕೈ ಚಕ್ಲಿ ಸ್ಪೆಷಲ್ ಅಂದರೆ ತೆಂಗಿನೆಣ್ಣೆಯಲ್ಲೇ ಕರೀತಾರಂತೆ. ಸೊ ತೆಂಗಿನೆಣ್ಣೆ ಇಷ್ಟಪಡೋರಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ತೆಂಗಿನೆಣ್ಣೆಯ ಘಮ ಕೂಡ ಇರುತ್ತಲ್ವ. ಸೊ ಇವಾಗ ಎಲ್ಲರೂ ಕೈ ಚಕ್ಲಿನ ಮಾಡ್ತಾ ಇದ್ದಾರೆ. ಸುಮಾರು ಅರ್ಧದಷ್ಟು ಆದಮೇಲೆ ಕರಿಯೋಕೆ ಎಣ್ಣೆನ ಕೂಡ ಕಾಯಿಸ್ತಾ ಇದ್ದಾರೆ. ಒಂದು ಬಂಡಿನ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ ಕೈ ಚಕ್ಲಿನ ಕರಿಯೋಕೆ. ನೋಡಿ, ನಾನು ಕೂಡ ಟ್ರೈ ಮಾಡೋಣ ಅಂತ ನೋಡಿದೆ, ಬಟ್ ಬಂದಿಲ್ಲ. ಸುಮ್ಮನೆ ಒಂದು ಸ್ವಲ್ಪ ಟ್ರೈ ಮಾಡಿದೆ. ತುಂಬಾ ಪ್ರಾಕ್ಟೀಸ್ ಬೇಕಾಗುತ್ತೆ ಇದನ್ನು ಮಾಡೋಕ್ಕೆ. ಅವರಿಗೆಲ್ಲ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಇರೋದ್ರಿಂದ ಪಟ ಪಟ ಅಂತ ಮಾಡ್ತಾಯಿದ್ರು.
ಇದೊಂದು ಚಕ್ಲಿ ತಿಂತೀಯ?
ಹೊಂಬಳೆ.
ಒಂಬಳೆ.
ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಬೆಲ್ ಐಕಾನ್ ಕೂಡ ಒತ್ತಿ. ನಾನು ಯಾವುದೇ ಥರ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಬೇಗನೆ ವಿಡಿಯೋನ ನೋಡ್ಬೋದು.
ಇದರಲ್ಲಿ ತೆಗೆದಿಟ್ಟಿದ್ದೆ ಬಿಸಿ ಇದೆ.
ಚಲೋ ಇದ್ದ? ಹಾಂ, ಬರೀ ಹಾಲು ಬರೀ ಹಾಲು. ಹಾಂ, ಆ್ಯಕ್ಚುಲಿ ನಾವು ಇವ್ರ ಮನೆಗೆ ಹೋಗಿರೋದು ಫಸ್ಟ್ ಟೈಮು. ನಮಗಂತೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಖುಷಿ ಆಯಿತು. ನಮ್ಮ ಮಲೆನಾಡು ಕಡೆ ಹಳ್ಳಿಗಳಲ್ಲಿ ಅದೇ ಇದೇ ಥರ ಇರುತ್ತೆ. ಎಲ್ಲಿ ಹೋದರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಆತಿಥ್ಯನೇ ಆಗಿರುತ್ತೆ. ಯಾರೇ ಕೂಡ ಪರಿಚಯ ಇರಲಿ ಇಲ್ಲದೇ ಇರಲಿ ತುಂಬ ಚೆನ್ನಾಗೇ ಟ್ರೀಟ್ ಮಾಡ್ತಾರೆ. ಬೆಣ್ಣೆ ಹಚ್ಕೊಂಡು
ಇದು ನೋಡು, ಹಾವು
ಅದ
ಇದು ಹೆಚ್ಚಿಗೆ.
ಹಿಂಗೆ ಹಚ್ಕೊಂಡು ಹಿಂಗೆ ಹಚ್ಕೊಂಡು ಗುಳುಮ್ ಮಾಡು. ಸಾಸ್ ಇದು, ವೈಟ್ ಸಾಸ್ ಮಗ ಇದು.
ಉಜ್ಜಿ ನೀರು ಬೇಕಾ ಕುಡಿಯಲೇ?
ಹಾಂ ತಗ ನೋಡು, ಅಜ್ಜ ಕೊಡ್ತ ತಗ, ಅಜ್ಜ ಕೊಡ್ತಾವಲ್ಲ ಅಜ್ಜನ ಹತ್ರ ಇದ್ದಿದ್ದು ತಗ.
ಬಿಸಿ ಬಿಸಿ ನೀರು ಬೇಕಾ?
Thank you ಹೇಳು ಅಜ್ಜಂಗೆ.
ತಗೋ.
ಇವಾಗ ಇಲ್ಲಿ ತಿಂತಾ ಇದ್ವಲ್ಲ, ಇದು ಹೊಂಬಳೆ ಅಂತ ಮೃದುವಾಗಿರೋ ಚಕ್ಲಿನ ತೆಗೆದುಕೊಡ್ತಾರೆ. ಅದು ಗರಿ ಗರಿ ಆಗೋಕ್ಕಿಂತ ಮುಂಚೆ ತೆಗೆಯೋದು. ಅದಕ್ಕೆ ಪಲ್ಯ ಅಥವಾ ಬೆಣ್ಣೆನೆಲ್ಲ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿತ್ತು. ವಿನು ಅಣ್ಣ ಅಂಡ್ ಅವ್ರ ಫ್ಯಾಮಿಲಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಟಾಟಾ, ಬಾಯ್ ಬಾಯ್.
ಬಾಯ್.
ಹಾಂ, ಟಾಟಾ. ಈ ವಿಶೇಷವಾದ ಚಕ್ಕುಲಿ ಕಂಬಳದ ಲಾಗ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ. Thank you, thank you for watching. Bye bye.